ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಒಂದು ವಿಡಿಯೋ ಬರ್ತಾ ಇದೆ. ಈ ವಿಡಿಯೋವನ್ನ ಸೂಕ್ಷ್ಮವಾಗಿ ಗಮನಿಸಿ. ಇಲ್ಲಿ ಏನಾಗ್ತಿದೆ ಅಂದ್ರೆ, ಒಬ್ಬ ಹುಡುಗ ಒಂದು ಅಮಾಯಕ ಹುಡುಗಿಯನ್ನ ಪಬ್ಲಿಕ್ ನಲ್ಲಿ ಯದ್ವಾ ತದ್ವಾ ಹೊಡಿತಾ ಇದ್ದಾನಲ್ಲ, ಇದನ್ನ ನೋಡಿದ್ರೆ ಈಗಲೂ ಕೂಡ ನಿಮಗೆ ಅನ್ನಿಸ್ತಾ ಇದೆಯಲ್ಲ, ನಾನೇನಾದ್ರೂ ಆ ಜಾಗದಲ್ಲಿ ಇದ್ದಿದ್ರೆ ಅವನಿಗೆ ಸುಮ್ಮನೆ ಬಿಡ್ತಾ ಇರ್ಲಿಲ್ಲ, ನಾಲ್ಕು ಒದೆ ಕೊಟ್ಟು ಪೊಲೀಸರಿಗೆ ಹಿಡಿದು ಕೊಡ್ತಾ ಇದ್ದೆ ಅಂತ ಅನ್ನಿಸ್ತಾ ಇದೆ ತಾನೆ? ಖಂಡಿತ ಹೌದು. ಆದ್ರೆ ಇಲ್ಲಿರೋ ಜನರು ಹಾಗೆ ಮಾಡ್ಲಿಲ್ಲ, ಆ ಹುಡುಗನಿಗೆ ಹೊಡಿಲಿಲ್ಲ. ಅದಕ್ಕೆ ಬದಲಾಗಿ ಆ ಹುಡುಗಿಯನ್ನ ಇನ್ನೂ ಜಾಸ್ತಿ ಚಚ್ಚಲು ಬಿಡದೆ ಅವಳನ್ನ ಆ ಹುಡುಗನಿಂದ ಬಿಡಿಸಿದ್ರು. ನಂತರ ಪೊಲೀಸರು ಬಂದರು, ಆ ಹುಡುಗನನ್ನ ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋಗ್ಲಾಯ್ತು. ಅದಾದ ನಂತರ ಎಲ್ಲಾ ಸುದ್ದಿ ಮಾಧ್ಯಮಗಳಲ್ಲಿ ಆ ಹುಡುಗನನ್ನ ತೆಗಳಿದ್ದೆ ತೆಗಳಿದ್ದು, ಮತ್ತೆ ಆ ಹುಡುಗಿಯನ್ನ ಹೊಗಳಿದ್ದೆ ಹೊಗಳಿದ್ದು. ಇದು ನಡೆದದ್ದು ಇತ್ತೀಚೆಗೆ ಮಹಾರಾಷ್ಟ್ರದ ಠಾಣೆಯಲ್ಲಿರುವಂತಹ ಒಂದು ಹಾಸ್ಪಿಟಲ್ನಲ್ಲಿ. Receptionist ಗೆ, ಅಂದ್ರೆ ಹಾಸ್ಪಿಟಲ್ನ Receptionist ಗೆ ಹಿಗ್ಗಾಮುಗ್ಗ ಥಳಿಸಿದಂತ ಒಬ್ಬ ಅನಾಮಧೇಯ ವ್ಯಕ್ತಿ. ಮಾಧ್ಯಮಗಳಲ್ಲಿ ವರದಿಯಾದಂಥ ಸುದ್ದಿ ಏನಂದ್ರೆ, ಮಹಾರಾಷ್ಟ್ರದ Thane ಯಲ್ಲಿರುವಂತಹ ಖಾಸಗಿ ಮಕ್ಕಳ ಚಿಕಿತ್ಸಾಲಯದಲ್ಲಿ ಮಹಿಳಾ ಸ್ವಾಗತಕಾರರೊಬ್ಬರು ವೈದ್ಯರ ಕೊಠಡಿಗೆ appointment ಇಲ್ಲದೆ ಹೋಗಲು ನಿರಾಕರಿಸಿದ ಕಾರಣ ಅವರ ಮೇಲೆ ಹಲ್ಲೆ ನಡೆಸಿದ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿದ್ದಾರೆ.
Assault at a pediatric clinic in Kalyan, Mumbai. Attendant friend of female receptionist Sita Jagtap went wild Marathi. The man accused, Gokul Jha, was later arrested by Mumbai police. The incident, which has
ಸೋಮವಾರ ಸಂಜೆ Thane ಜಿಲ್ಲೆಯ ಕಲ್ಯಾಣ್ನಲ್ಲಿರುವಂತಹ ಆಸ್ಪತ್ರೆಯ ಸ್ವಾಗತಕಾರರ ಮಹಡಿಯಲ್ಲಿ ಬಿಹಾರದಿಂದ ವಲಸೆ ಬಂದ ಆರೋಪಿ ಮಹಾರಾಷ್ಟ್ರದ ಸ್ವಾಗತಕಾರಳನ್ನ ಒದ್ದು ಕೂದಲು ಹಿಡಿದು ಎಳೆದಾಡುತ್ತಿರುವುದನ್ನು ವೈರಲ್ ಆಗಿರುವ ದೃಶ್ಯ ವಿಡಿಯೋದಲ್ಲಿ ಸೆರೆಯಾಗಿರುವುದನ್ನು ನೋಡಿ ಪೊಲೀಸರು ನಂತರ ಬಂಧಿಸಿದ್ದಾರೆ.
is being seen as a Marathi versus non-Marathi clash. And suffered serious injuries, and community leaders were including MNS Aditya State Home Minister Yogesh Kadam tendered legal response.
ಇತರ ರೋಗಿಗಳ ಸಂಬಂಧಿಕರು ಆಕೆಯನ್ನ ರಕ್ಷಿಸಿದ್ದಾರೆ. ಗೋಕುಲ್ಜ ಎಂದು ಗುರುತಿಸಲಾದ ಆರೋಪಿ 25 ವರ್ಷದ ಸ್ವಾಗತಕಾರರು ಸರದಿ ಸಾಲನ್ನು ದಾಟಿ ಇತರ ರೋಗಿಗಳೊಂದಿಗೆ
छोकरे को पुलिस उनका अभी पुलिस ने अरेस्ट किया है।
इनकी फैमिली के मेंबर में कोई बीमार था जिसको दिखाने के लिए वो डॉक्टर के पास गए।
ಕಾರ್ಯನಿರತರಾಗಿದ್ದಂತ ವೈದ್ಯರನ್ನು ಭೇಟಿ ಮಾಡಲು ಅವಕಾಶ ನೀಡದ ಕಾರಣ ಕೋಪಗೊಂಡಿದ್ದ. ಸ್ವಾಗತಕಾರರು ಗಂಭೀರ ಗಾಯಗೊಂಡಿದ್ದು ಡೊಂಬ್ಲಿಯಲ್ಲಿರುವ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಅಂತ ಎಲ್ಲ ಮಾಧ್ಯಮಗಳಲ್ಲಿ ವರದಿಯಾಗಿತ್ತು. ಹಾಗಾದ್ರೆ ನೀವೇ ಹೇಳಿ, ಅವನು ಆ ಹುಡುಗಿಗೆ ಹೊಡೆದದ್ದು ಸರಿನಾ? ನೀವು ಹೇಳಬಹುದು, ಹೌದು ಅವನು ಹೊಡೆದದ್ದು ತಪ್ಪು, ಖಂಡಿತವಾಗಿ ಅವನಿಗೆ ತಕ್ಕ ಶಾಸ್ತಿ ಆಗ್ಲೇಬೇಕು ಅಂತ. ಆದ್ರೆ ಪ್ರತ್ಯಕ್ಷದರ್ಶಿಗಳು ಹೇಳೋ ಪ್ರಕಾರ ಹುಡುಗ ಮಾಡಿದ್ದು ಸರಿನೇ, ಆದ್ರೆ ಆ ಹುಡುಗಿಗೆ ಇನ್ನೂ ನಾಲ್ಕು ಬಿಗಿಬೇಕಿತ್ತು, ಅಲ್ಲಿರೋ ಜನರು ತಡಿಬಾರ್ದಿತ್ತು ಅಂತ. ಯಾವುದು ಸರಿ? ಅದಕ್ಕೆ ಹೇಳೋದು ಪ್ರತ್ಯಕ್ಷವಾಗಿ ನೋಡಿದ್ರು ಕೂಡ ಪ್ರಮಾಣಿಸಿ ನೋಡು ಅಂತ. ಈಗ ನಾನು ಇದೇ ವಿಡಿಯೋದ ಹಿಂದಿನ ಭಾಗವನ್ನು ತೋರಿಸ್ತಾ ಇದ್ದೇನೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆಗಳನ್ನ ಹೇಳಿ, ಏನಂತೀರಾ?
ಹೌದು, ಇದು ನಡೆದದ್ದು ಮಹಾರಾಷ್ಟ್ರದ ಥಾಣೆಯಲ್ಲಿರುವಂತಹ ಒಂದು ಹಾಸ್ಪಿಟಲ್ನಲ್ಲಿ. ಕ್ಯೂನಲ್ಲಿರುವಂತಹ ಒಬ್ಬ ತಾಯಿಗೆ ವಯಸ್ಸಿಗೂ ಕೂಡ, ಕನಿಷ್ಠ ಪಕ್ಷ ವಯಸ್ಸಿಗೂ ಕೂಡ ಬೆಲೆ ಕೊಡದೆ ಕಪಾಳಕ್ಕೆ ಹೊಡೆದಂತ Receptionist. ಹತ್ತಿರದಲ್ಲೇ ನಿಂತಿದ್ದಂತಹ ಆ ತಾಯಿಯ ಮಗ ಈ Receptionistಗೆ ಯದ್ವಾ ತದ್ವಾಗಿ ವಧೆ ಕೊಟ್ಟದ್ದು. ಹೆತ್ತ ಮಗನಾಗಿ ಇವನು ಮಾಡಿದ್ದು ತಪ್ಪ? ನೀವೇ ಹೇಳಿ. ನೀವೇನ್ ಮಾಡ್ತಾ ಇದ್ರಿ ಈ ಜಾಗದಲ್ಲಿ? ನೀವೇನಾದ್ರೂ ಇದ್ದಿದ್ರೆ ನೀವೇನ್ ಮಾಡ್ತಾ ಇದ್ರಿ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.